ಯಾನು ಪದ್ಮನಾಭ ರೈ ಯಾನೆ ಮಂಜು ಭಂಡಾರಿ. ಸುರುಕಾದ್ ಗ್ರಾಮದ ಸೂರೇಶ್ವರ ದೇವರು ಅಂಚನೆ ಈ ಮಣ್ಣದ ಮಹಾಶಕ್ತಿಲಾಯಿನಂಚಿನ ಅಪ್ಪೆ ದುರ್ಗಲಾಯಿ ಸ್ವಾಮಿ ಧರ್ಮರಸು ತೋಡಕುಕ್ಕಿನಾರು ಉಳ್ಳಾಲ್ದಿ ಬಂಟಜಾವದೆ ಮುಕ್ಲಿಗೆ ಮಾತ ಪುಡ್ಯ ಪಾಡೊಂದು ಈ ಮಣ್ಣದ ಕಾರಣಿಕಡು ನೆಲೆಯಾಯಿನ ಮಾತಾಶಕ್ತಿಗಳೆಲ್ಲ ಈ ಪೊರ್ತುಡು ತೆರೆತಗ್ಗಾದು ಹಿರಿಯಕ್ಲೆಲ್ಲ ಈ ಪೊರ್ತುಡು ನೆನವರಿಕೆ ಮಲ್ತೊಂದು ನಮ್ಮ ಇಲ್ಲಲ್ದ ಮಾತಾ ಕಾರ್ಯಕ್ರಮಲ್ಲ ತಂತ್ರಿಲಾಯನಂಚಿನ ವರ್ಕಾಡಿ ರಾಜೇಶ್ ತಾಳಿತಾಯರ್ನ ಮುಖಾಂತರವಾದ ಗಣಹೋಮ ಅಂಚನೆ ನಾಗತಂಬಿಲ ಅಲ್ಪಡ್ದು ಬರ್ತದೆ ಮುಡಿಪು ಕಟ್ಟನ ಪಾನಕ ಪೂಜೆ ಐದು ಬಕ್ಕ ದೈವಲೆಗೆ ದರ್ಶನ ಬರ್ಪಾದು ಬೊಕ್ಕ ಒಣಸದ ಕಾರ್ಯಕ್ರಮ ಮುಗಿತದೆ. ಬಯ್ಯಾಡು ಭಜನಾ ಸೇವೆ, ಹಿರಿಯಕ್ಲೆಗೆ ಪದನಾಜಿ ಎರೆ ಬಲಸುನ ಕಾರ್ಯಕ್ರಮ, ಬೊಕ್ಕ ಮಣದಾನಿ 9 ತಾರೀಕು ದಾನಿ ಮರ್ಲೋಣಿ ಮಂತ್ರಗಳಿಗೆ ಮುಕ್ಲಿಗಿಲ್ಲ ಅಗೆಲ ಸೇವೆ ಕೊರ್ಪುನಂಚಿನ ಭಾರಿ ಮಲ್ಲ ಕಾರ್ಯಕ್ರಮ ಮಾರ್ಚ್ 8 ಮಗು ಈ ತರವಾಡದ ಇಲ್ಲಲ್ಲಿ ನಡೆದು ಬೈದನಂಚಿನ ಪ್ರತೀತಿ. ಅಂಚನೆ ಪ್ರಶ್ನಾ ಮುಖಾಂತರವಾದ ಚಿಂತನೆ ಮಾಡ್ತದೆ. ನಾರ್ಯ 1000 ವರ್ಷ ಇತಿಹಾಸ ಇತ್ತನಂಚಿನ ಈ ನಾರ್ಯದ ಮನೆತನಗು ಸರಿಯಾಗಿ ನಂಜಿ ಬುಡ್ದು ಪೋಯಿ ಹಿರಿಯಕ್ಲು ಬುಡ್ದು ಪೋಯಿನಂಚಿನ ಆ ಒಂಜಿ ಇಲ್ಲುನು ನಮ್ಮ ಕಿರಿಯಕ್ಲು ದುಂಬುದ ವರ್ಷವೂ ನೆನೆ ದೀವೋಡು ಪನ್ಪುನ ನೆಲೆಟ್ಟು ಮಾತ ಕುಟುಂಬದಾಕ್ಲು ಬಂಧುಲು ಇಷ್ಟರು ಮಿತ್ರರು ಪೂರ ಸೇರ್ದು ಆ ಮೂಲಕವಾದ ಪ್ರಶ್ನಾ ಚಿಂತನೆಲ್ಲ ನಡಪಾದು ಇತ್ತೆ ಈ ಇಲ್ಲದ ಬೇಲೆಗೆ ನಮ್ಮ ಶುರು ಮಾಡ್ತದೆ. ಸಾಧಾರಣವಾದ ಪಂಚಾಂಗದ ಕೆಲಸ ಆವೊಂದುಂಡು. ಹೆಚ್ಚಿನ ಕಲ್ಲಿ ಇದಕ್ಕೆ ಮುಂಗಡ ಧನ ಸಹಾಯ ಮಲ್ತದೆ ಉಂಡು. ಈ ಕೆಲಸ ಆವೊಂದಾಂಡ ನಮ್ಮ ಒರಿ ಎರಡು ಜನರದ ಆಪುನತ್ತು ಮಾತ ಕುಟುಂಬ ಬಂಧುಲು ಇಷ್ಟೇರು ಮಿತ್ರರು ಮಾತ ಅಕ್ಲನ ಶಕ್ತಿ ಮೀರಿದ ಸಹಾಯ ಮಲ್ತಂದಾಂಡ ನಮ್ಮ ಒಂದು ಎಸ್ಟಿಮೇಟ್ ಮಲ್ತದ ಸಾಧಾರಣ 4 ಕೋಟಿ ಖರ್ಚಿದ ಈ ಮಾಮಲ್ಲ ಇಲ್ಲಿ ಆವಡು ಪಂಡದು. ಇದಕ್ಕೆ ಮಾತೆಗೆಲ್ಲ ಆ ನಮನಮ್ಮಿಂಚಿನ ಸತ್ಯಲು ಮಾತೆರೆಗಳ ಎಡ್ಡೆ ಮನಸ್ಸು ಕೊರ್ದು ಶಕ್ತಿ ಮೀರಿದ್ದು ಇಲ್ಲಿಗೆ ಆವಡು ಪನ್ಪುನ ವ್ಯವಸ್ಥೆಡ್ ದುಡ್ಡು ಪಾಡ್ದು ಈ ಇಲ್ಲು ನಂಜು ಬೆಳಗಾವಡು ಪನ್ಪುನ ಆಶೆ ನಮ್ಮ ಮಾತೆರಡಲ ಉಂಡು. ಪ್ರಶ್ನಾ ಚಿಂತನೆ ತೋಜಿದ ಲೆಕ್ಕೊನೆ ನಮ್ಮ ಇಲ್ಲಿ ನಮ್ಮ ಸತ್ಯಲು ಮಾತ ಬೆಳಗಡನಾಂಡ ನಮ್ಮ ಜೀವನಲ ಉದ್ಧಾರ ಆಪುಂಡು. ನಮ್ಮ ನೆನತಿನ ವಾ ಕಾರ್ಯಕ್ರಮ ಇತ್ತು ನಾಂಡಲ ಈಗ ಪರಿಪೂರ್ಣತೆ ಉಂಡು ಪನ್ಪುನ ನಿಲೆಟ್ಟು ನಮ್ಮ ಇಲ್ಲಿಗೆ ಮಾತೆಲ್ಲ ಜೈದ. ಬೊಕ್ಕ ವಿಶೇಷವಾದ ಪನ್ಪುನಿದಾದ ಪಂಡಂದಾಂಡ ಮುಡಿಪು ಕಟ್ಟಣ ಹೊರತುಡು ಕೆಲವು ಜನ ದೂರಡ ಇತ್ತದು ಓ ಎನ್ನಲೆ ಕೊಡು ಈ ದುಡ್ಡನ್ನು ಮುಡಿಪು ಪಾಡ್ಲೆ ಪಂಡದ ಪನ್ಪೇರು. ನಿಜವಾದಲ್ಲ ಅವು ನಮ್ಮ ಮಲ್ಪುನ ಕ್ರಮ ಸರಿಯತ್ತು. ಮಾತ ಸದಸ್ಯರ್ಲ ಪ್ರತ್ಯಕ್ಷವಾದ ಅವಳು ಇತ್ತದು ಐಕ್ ದುಡ್ಡು ಸಂದಾಯ ಮಲ್ತಂದಣ್ಣ ಮಾತ್ರ ದೇವರು ನಂಗೆ ಐಕ್ ಸರಿಯಾದ ಪ್ರತಿಫಲ ಕೊರ್ಪೇರು ಪನ್ಪುನ ಚಿಂತನೆ ಪ್ರಶ್ನೆಡ್ಲ ತೋಜಿದ್ ಬೈದನ. ಪ್ರಶ್ನಾ ಚಿಂತನೆ ಬತ್ತಲೇಕನೆ ನಾಗದೇವರನ ಕಾರ್ಯಕ್ರಮಗಳು ಅಂಚನೆ ದೂರಡುಂತದ್ದು ಎನ್ನ ಸೇವೆ ಆಪುಂಡು ಯಾನು ದುಡ್ಡು ಕೊರತೆ ಪನ್ಪುನೆ ಅತ್ತು ಅಕಲಾದ ಖುದ್ದು ಬತ್ತದೆ ಬನ್ನಾಗ ಬೆತ್ತದ ಒಂಜಿ ಬಂಡೆ ಪೇರು ಬೊಕ್ಕ ತನ್ನ ಇಲ್ಲ ಬೊಂಡನ ಪಿಂಗಾರನ ಹೂವ ಐನ್ ಮಾತ ಪತೊಂದು ಬರ್ತದೆ. ಬಾರಿ ನಿಜವಾದ ಒಂಜಿ 8 ಗಂಟೆ ಅನಗ ಮುಲು ಹಾಜರಾವಡು ಮಾತ ಕಾರ್ಯಕ್ರಮಗಳ ನಂಗೆ ಕೂಡ್ದು ಬರಪುಲೆಕ ಹಾಜರಾದ ನಾಗನ ಕಾರ್ಯಕ್ರಮ ಆದ ಆ ಪ್ರಸಾದನು ಕೊನತನೆಲ್ಲಂಚನೆ ನಮ್ಮ ಇಲ್ಲದ ಅವಲವಲು ಬುಡ್ದು ಪೋಪುನೆ ಅತ್ತು ಐನ ಪೂರ ನಮ್ಮ ಇಲ್ಲಡೆ ಕೊನೋದು ಆ ಸೇವೆನ ನಮ್ಮ ಮಲ್ಪೊಡು. ಒಂದು ಖಾಲಿ ಯಾನು ಪನ್ಪುನೆ ಅತ್ತು ಎಂಕ್ಲೆಗ್ ಪ್ರಶ್ನೆ ಇಲ್ಲದ ಪ್ರಶ್ನೆ ದೀದು ಬತ್ತನಂಚಿನ ಚಿಂತನೆ ತೋಜಿದ ಬೈದನ ವಿಚಾರ. ಅಂಚ ಅದುಪ್ಪನಾಗ ಮಾತೆರ್ಲ ಕಷ್ಟ ಬಂದಾಗ ಮಾತ್ರ ಬರ್ಪುಣೆ ಅತ್ತು ಪ್ರತಿನಿತ್ಯ ಅಲ್ಲ ಸಂಕಟ ಬಂದಾಗ ವೆಂಕಟರಮಣ ಒಂಜಿ ಗಾದೆ ಉಂಡು. ಅವೇ ಪ್ರಕಾರವತ್ತು ಏಪಲ ನಂಗೆ ವೆಂಕಟರಮಣ ಬೋಡು ಪನ್ಪುನ ನೆಲೆಟ್ಟು ದೇವರ ಅನುಗ್ರಹ ಬೋಡು ಪನ್ಪುನ ನೆಲೆಟ್ಟು ಮಾತೆಲ್ಲ ನೆಕ್ ಖುದ್ದಾದ ಬರ್ತದೆ ಪ್ರತಿ ಕಾರ್ಯಕ್ರಮಗಳ ಪಾಲ್ಗಾರರಾವಡು ಪಂಡದು ಮಂಜು ಭಂಡಾರಿಯಾದ ಯಾನು ಈ ಪಾತ್ರ ನಿಕ್ಲೆ ಪನೊಂದು.
ಇಲ್ಲದ ಬಗ್ಗೆ ಎಲ್ಲ ಆ ಬಗ್ಗೆ ಚಿಂತನೆ ಮಲ್ಪೆರುಂಡು. ಐಕ್ಲ ಮಾತೆಲ್ಲ ಖುದ್ದಾದ ಪ್ರತಿಯೊರಿಯೆಲ್ಲ ಹಾಜಿರು ಆವಡು ಒಣಸಾದ ಪೋಪುನಿ ಅತ್ತೆ. I ಒಂಜಿ ಒಂಜರ ಗಂಟೆದ ಅವಧಿಡ್ ಸಭೆಲ್ಲ ಪೊರ್ಲುಡೆ ಮುಗಿಪುಂಡು. ಐಕ್ ಮಾತೆಲ್ಲ ಅಕ್ಲಕ್ಲ ಅಭಿಪ್ರಾಯವನ್ನು ಸೂಚನೆ ಕೊರಲಿ. ಐಕ್ಲ ಅಂಚನೆ ಮಾತೆಲ್ಲ ಉಪಸ್ಥಿತರು ಇತ್ತದು ಆ ಕಾರ್ಯಕ್ರಮ ಪೊರ್ಲುಡೆ ನಡಪಾದು ಹಿರಿಯಕ್ಲೆಲ್ಲ ಒಂಜಿ ಆಶೀರ್ವಾದ ನಂಗೆ ಉಪ್ಪುಲೆಕ್ಕ ಮಾತ ನಮ್ಮ ಸಂಸಾರ ಮಾತೆಲ್ಲ ಉಪಸ್ಥಿತರಿರ್ತದೆ. ಆ ದೈವಲ್ನ ಅನುಗ್ರಹ ಪಾತ್ರರಾವಡು ಪಂಡದ ನಿಗಲ್ದ ಪಣೊಂದು ನನ್ನ ಹೆಚ್ಚಿನ ವಿಚಾರ ಎಂಕಲ್ನ ಮೌಕ್ಯದ ಸಂಸಾರದ ಜವಣಿ ಪಂತೆ.
ಎನ್ನ ಸಂಸಾರದ ಯಜಮಾನಿರಾಯನ ಶ್ರೀ ಪದ್ಮನಾಭರಯ್ಯಾನೆ ಮಂಜು ಭಂಡಾರಿ ಆರ್ನ ಪರವಾದ ನಮ್ಮ ನಾರ್ಯಗುತ್ತು ಸಂಸಾರದ ಬಗ್ಗೆ ಮದಿಪಿಂಚಿ ಮದಿಪು. ಅನಾದಿ ಕಾಲೊಡ್ದು ನಮ್ಮ ನಾರ್ಯಗುತ್ತು ಮನೆತನದ ಇಲ್ಲಲು ಭಾರಿ ಕಾರ್ಮಿಕದ ಶಕ್ತಿಲಾಯನ ಶ್ರೀ ಅಜ್ಜೇರು ತೋಟಕುಕ್ಕಿನಾರು, ಅಪ್ಪೆ ದುಗ್ಗಲಾಯಿ, ಬಂಟಜಾವದೆ, ಅಪ್ಪೆ ಉಲ್ಲಾಲ್ತಿ ನೆಲೆವುರ್ದಿ ಭಾರಿ ಮಹಿಮೆದ ಮನ್ನೊಂದು. ಅಂಚನೆ ಭಾರಿ ಕಾರ್ಮಿಕದ ನಾಗದೇವರು ಅರೆ ಒಟ್ಟಿಗೆ ರಕ್ತೇಶ್ವರಿಲ ನಮ್ಮ ಮನ್ನಡೆ ನೆಲೆವುರ್ದುಲ್ಲೇರು. ಇಂದು ನಮ್ಮ ಹಿರಿಯಾಕ್ಲು ಮಂತಿ ಧರ್ಮೊಡ್ದವರ ಈತ್ ಕಾರ್ಮಿಕದ ನಾಗದೇವರು ಬೊಕ್ಕ ರಕ್ತೇಶ್ವರಿ ಈ ಮನ್ನಡೆ ನೆಲೆಯೂರಿರ ಕಾರಣ. ನಮ್ಮ ಹಿರಿಯಾಕುಲು ಮಂತಿ ಧರ್ಮೊಡ್ದು ಬೊಕ್ಕ ಲೋಕಗು ನ್ಯಾಯ ಕೊರ್ದು ಬದುಕಿ ಮನ್ನೊಂದು. ನಾರ್ಯ ಪಂಡ ನ್ಯಾಯ ಪಂಡದ ಅರ್ಥ. ಈ ಮನ್ನಗೆ ಸಂದುಡಾಯಿನ ಸೇವೆಲೆನ್ ಮಾರ್ಚ್ 8ನೇ ತಾರೀಕು ದಾನಿ ನಮ್ಮ ಮಲ್ತೊಂದುಲ್ಲ. ಸುರುಕಾದ ಬೊಲ್ಪು 8 ಗಂಟೆಗೆ ಗಣಹೋಮನ ಮಲ್ತದು ಕಾರ್ಯಕ್ರಮ ಶುರುವಾಪುಂಡು. ಅವಿಡ್ದು ಬೊಕ್ಕ ಪಾನಕ ಪೂಜೆ ಮಂತದು ಮುಡಿಪು ಶುದ್ಧ ಮಲ್ತೊಂದು ಮುಡಿಪು ಕಟ್ಟುನ ಕಾರ್ಯಕ್ರಮ. ಈ ಮುಡಿಪು ಕಟ್ಟುನ ಕಾರ್ಯಕ್ರಮಗ ನಮ್ಮ ಕುಟುಂಬಿಕರು ಮಾತೆರ್ಲ ತನ್ನ ಕೈಯಾರೆ ಕೊಡತದು ಪನವನ್ನು ಪಾಡೋಡು ಅತ್ತಂದೆ ಏರೇರ್ನ ಕೈಟ್ ಪನವನ್ನು ಕೊರ್ದು ಕಡಪುಡಿಯರ್ನಾಂಡ ಅವು ವೆಂಕಟರಮಣ ದೇವರಿಗೆ ಸಂದುಜಿ. ಇಂದು ನಂಕ್ ಪ್ರಶ್ನೆ ತೋಜಿ ಬತ್ತಿ ವಿಚಾರ. ಈತಪೂರ ಕಾರ್ಯಕ್ರಮ ಆಯಿ ಬೊಕ್ಕ ನಮ್ಮ ನಾಗಬನಕ ಪೋಪ. ನಾಗಬನಕ ಪೋದು ನಾಗಾಗ ತಂಬಿಲ ಸೇವೆ ಅಂಚನೆ ತನುಮೈಪುನ ಸೇವೆನ ಮಲ್ತೊಂದು ಪಿರಬತ್ತಿ ಬೊಕ್ಕ ಚಾವಡಿದ ಉಜ್ಜಾಲ್ಡ್ ನೆಲೆಯಾಯಿ ಧರ್ಮದೈವಲೆಗೆ ಧೂಪ ದೀಪಾರತಿ ಅಂಚನೆ ಮಾಲಿಗೆದ ಮಿತ್ತು ಉಜ್ಜಾಲ್ಡ್ ನೆಲೆಯಾಯಿ ಅಪ್ಪೆ ಉಳ್ಳಾಲ್ತಿಗೆ ಧೂಪ ದೀಪಾರತಿ ಸಂದಾಯಿತ ಮಲ್ತೋನು. ಈ ತಾಯಿ ಬೊಕ್ಕ ನಮ್ಮ ವನಸದ ಕಾರ್ಯಕ್ರಮ. ವನಸದ ಕಾರ್ಯಕ್ರಮ ಏನಿದ್ ಬೊಕ್ಕ ನಮ್ಮ ಕುಟುಂಬದ ಚಿಂತನ ಮಂಥನ ನನದುಂಬುಗು ಎಂಚ ನಡಪುಡು ಪನ್ಪುರಿತ ಬಗ್ಗೆ ಪ್ರತಿ ನಮ್ಮ ಮಾತೆರ್ಲ ಸಭೆ ಸೇರ್ದು ಅಕಲ್ನ ಅಕಲ್ನ ಎಂಚಿನ ಸಲಹೆ ಸೂಚನೆ ಎತ್ತಲ್ಲ ಕೊರ್ಪುನಂಚಿನ ಕಾರ್ಯಕ್ರಮ ಎಲ್ಲ ಮಲ್ಪೆರೆಗುಲ್ಲ. ಅವಿಡ್ದು ಬೊಕ್ಕ ಬಯ್ಯಾಗ ಗುರು ಹಿರಿಯಾಕ್ಲೆಗ್ ಅಗೆಲು ಬಲಸುನ ಕಾರ್ಯಕ್ರಮ. ಈ ಅಗೆಲು ಗುರು ಹಿರಿಯಾಕ್ಲೆಗ್ ಅಗೆಲು ಬಲಸುನೊಟ್ಟಿಗೆ ಆನೆ ಇಡೀ ವರ್ಷೋಡು ನಮ್ಮನ್ನು ಬುಡ್ದು ದೇವರೇ ಪಾದ ಸಂದನ ನಮ್ಮ ಹಿರಿಯಾಕುಲೆಗ್ ಪದ್ನಾಜಕ್ಕೆ ಸೇರ್ಸವನ ಕಾರ್ಯಕ್ರಮ ನಮ್ಮ ಮಲ್ಪುವ. ನಮ್ಮಡೊಂಜಿ ಭಾರಿ ಮಲ್ಲ ಸಮಸ್ಯೆ ಉಂಡು. ಹೌದಾದ ಬಂಡ ಈ ಪದ್ನಾಜಕ್ಕೆ ಸೇರ್ಸವನ ಕಾರ್ಯಕ್ರಮಗೂ ಅಕಲೆಗೆ ಸಂಬಂಧಪಟ್ಟನಕಲಿ ಇತ್ತಂಡ ಮಾತ್ರ ಆನೆ ಬಯ್ಯದ ಕಾರ್ಯಕ್ರಮ ನಮ್ಮ ಉಂತುವ. ಈಜಿಂದ ಅಂಡ ಇಜ್ಜಿ ನಂಗೆ ಪ್ರಶ್ನೆ ದಾದ ತೋಜಿದು ಬರ್ತದ ಬಂಡ ಗುರು ಹಿರಿಯಾಕ್ಲು ಪಂಡ ದೇವರಿಗೆ ಸಮಾನ. ಅಕಲಿಗೆ ಬಳಸನ ಅಗೆಲ್ನ ಪ್ರಸಾದ ಪಂಡದು ನಮ್ಮ ಆನೆ ಬಯ್ಯಾಗ ಸ್ವೀಕಾರ ಮಲ್ಪೋಡು. ಸ್ವೀಕಾರ ಮಲ್ಪಂದೆ ಪಿರಪೋಯರ ಬಲ್ಲಿ ಆನಿದ ಒಂಜಿ ದಿನನ ನಿಖಲ್ನ ಇಡೀ ವರ್ಷೋಡು ರಜತ ದಿನ ಪಂಡದು ಎನ್ನಿದು ಪೂರಾ ಕಾರ್ಯಕ್ರಮಗಳ ಭಾಗವಹಿಸೋಡು. ಇಂದು ನಂಗೆ ಪ್ರಶ್ನೆ ಭಾರಿ ಪ್ರಾಮುಖ್ಯವಾದ ತೋಜಿದು ಬೈದಂಡು. ಈತನ ಮಾತ ನಮ್ಮ ಈಡೇರಿಸ ಒಂದು ಬತ್ತನಾಡೆಗೆ ನಮ್ಮ ವಾ ಬೇರೆ ಪರಿಹಾರ ಅದು ಈ ಇಲ್ಲಿ ನನಾತ್ ಬೆಲಗುಂಡು ನಮ್ಮ ದುಂಬುದ ಗತವೈಭವ ನೆಗತ್ತ ಬರ್ಪುಂಡು ಒಂದು ಖಂಡಿತ. ನಮ್ಮ ಇಲ್ಲಲು ನೆಲೆಯೂರ್ನ ಶಕ್ತಿಲೆಗೆ ಬೊಕ್ಕ ನಾಗದೇವರಿಗೆ ಕೈ ಮುಗಿದು ತರೆತಗ್ಗಾದ ಉಂತ್ಯಂದಾಂಡ ನಮಕ್ ಓವು ಕಷ್ಟ ಕಾರ್ಪಣ್ಯಲಿತ್ತಂಡ ಪರಿಹಾರ ಆಪುಂಡು. ತುಳುನಾಡು ಬಾರಿ ಮಾಮಲ್ಲ ಮಹಿಮೆದ ದೈವಲು ದೇವರಿಗೆ ಸಮಾನ ದೈವಲು ನಮ್ಮ ನಮ್ಮ ಹಿರಿಯಾಕ್ಲ ಧರ್ಮನು ಪೆರಿಮೆನೆ ತೆರೆದು ನಮ್ಮ ಬೆರಿಯ ಬೆತ್ತಿ ಮಾಮಲ್ಲ ಮಹಿಮೆದ ದೈವಲು ಅಕ್ಕಲ್ನ ಎದುರು ಉಂತುಂಡ ಪರಿಹಾರ ವಂದನ ವಾ ಬೇನೆಲ್ಲಜ್ಜಿ ಕಷ್ಟ ಕಾರ್ಪಣ್ಯಲಜ್ಜಿ ಐಕಾದು ಯಾನು ನಿಖಲಿಗೆ ಮಾತೆರೆಗಿಲ್ಲ ಪಂಡೊಂದುಲೆ ನಿಖಲ್ ಮಾತೇರ್ಲ ದಯದೀದು ಈ ಕಾರ್ಯಕ್ರಮನು ಕಾಂಡೆದ್ದು ಬಯ್ಯ ಮಟ್ಟ ಉಂತುದು ಸುಧಾರಿತದ್ದು ಕೊರ್ದು ಆನಿದ ದಿನ ರಜೆ ಅಂತ ಎನ್ನಿದು ಮುಗಿತು ಪೋಡು. ಇನ್ನು ಈ ಪಾತೆರೊಳಿನ ಯಾನು ನಮ್ಮ ಯಜಮಾನರಾಯನ ಮಂಜು ಭಂಡಾರಿನ ಪರವಾದ ನಿಖಲ್ನ ಎದುರು ಪಂಡೊಂದುಲ್ಲ.